ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯ ಊಟ ಮಾಡ್ತಿರುವಾಗ ಶ್ರುತಿ ಅಲ್ಲಿಗೆ ಬರ್ತಾಳೆ. ಮೀನಾ ಮರಿ, ಬೆಳಗ್ಗೆಯಿಂದ ನೀವು ಸರಿಯಾಗಿ ಸಿಕ್ಕೇ ಇಲ್ಲ, ತುಂಬ ಬ್ಯುಸಿ ಆಗಿಬಿಟ್ಟಿದ್ರಾ ಅಂತ ಕೇಳ್ತಾಳೆ. ಅದೇನು ಕೇಳ್ತೀಯ ಶ್ರುತಿ ಅಂತ ಮೀನಾ ಹೇಳ್ತಾಳೆ. ಕೇಳೋದು ಬೇಡ ಅಂದರೆ ಬಿಡಿ ಮೀನಾ ಅವರೇ, ನಾನು ಹೋಗ್ತೀನಿ ಅಂತ ಶ್ರುತಿ ಹೋಗ್ತಿರ್ತಾಳೆ. ಇರು ಇರು ಶ್ರುತಿ, ಹೇಳ್ತೀನಿ ಅಂತ ಮೀನಾ ಹೇಳ್ತಾಳೆ. ಬಾ ಕುತ್ಕೋ ಬಾ, ಕನಕ ಮದುವೆ ವಿಷಯ ಇದೆಯಲ್ಲ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದೆ ಅಷ್ಟೇ ಅಂತಾಳೆ ಮೀನಾ. ತುಂಬ ಜನ ಹುಡುಗರನ್ನ ನೋಡಿದ್ವಿ, ಕೆಲಸ ಚೆನ್ನಾಗಿದ್ರೆ ಹುಡುಗ ಸರಿ ಇರಲ್ಲ, ಹುಡುಗ ಸರಿ ಇದ್ರೆ ಕೆಲಸ ಚೆನ್ನಾಗಿರಲ್ಲ ಹಾಗಂತ ಮೀನಾ ಹೇಳ್ತಿರುವಾಗ, ಓ ಇದನ್ನೆಲ್ಲ ಮಾಡಿದ್ರಾ ಅಂತಾಳೆ ಶ್ರುತಿ. ಹೌದು ಶ್ರುತಿ, ಇವತ್ತು ಜ್ಯೋತಿಷಿಗಳ ಹತ್ರ ಹೋಗಿದ್ವಿ, ಕನಕ ಜಾತಕ ತುಂಬ ಚೆನ್ನಾಗಿದೆಯಂತೆ, ಅದಕ್ಕೆ ಅರುಣ್ ಜಾತಕ ಸರಿ ಹೊಂದುತ್ತಂತೆ ಜ್ಯೋತಿಷಿಗಳೇ ಹೇಳಿದ್ರು ಅಂತಾಳೆ. ಹೌದಾ, ಇದು ಒಳ್ಳೆ ಕೋಇನ್ಸಿಡೆಂಟ್ ಅಂತ ಶ್ರುತಿ ಹೇಳ್ತಾಳೆ. ಆಲ್ರೆಡಿ ಲವ್ ಮಾಡಿರೋರ್ಗೆ ಜಾತಕ ಸರಿ ಹೊಂದಿದ್ರೆ ಒಳ್ಳೇದಲ್ವಾ ಅಂತಾಳೆ ಶ್ರುತಿ. ಕನಕಾಗೆ ಹುಡ್ಕು ಹುಡ್ಕೋಕೆ ಸೂರ್ಯ ಏನೇನು ಮಾಡಿರ್ತಾನೋ ಅದನ್ನೆಲ್ಲನೂ ಮೀನಾ ಹೇಳ್ತಿರ್ತಾಳೆ. ಆಗ ಸೂರ್ಯ ಮೀನಾನೇ ದುರ್ಗುಟ್ಕೊಂಡು ನೋಡ್ತಿರ್ತಾನೆ. ಹಾಗಾದ್ರೆ ಕನಕಾಗೆ ಅರುಣ್ ಜೊತೆ ಮದುವೆ ಮಾಡ್ಬಿಡೋದಲ್ವಾ ಅಂತ ಶ್ರುತಿ ಹೇಳ್ತಾಳೆ. ಅದೇಗಾಗುತ್ತೆ ಶ್ರುತಿ, ಇವ್ರಿಗೆ ಅರುಣ್ ಅಂದ್ರೆ ಇಷ್ಟ ಇಲ್ವಲ್ಲ, ಅವ್ನು ಕಂಡ್ರೆ ಆಗಲ್ಲ ಇವ್ರಿಗೆ, ಅಂದಮೇಲೆ ಹೇಗೆ ಮದುವೆ ಮಾಡೋಕ್ಕಾಗುತ್ತೆ ಅಂತಾಳೆ ಮೀನಾ. ಹಾಗಾದ್ರೆ ಕನಕಾಗೆ ಬೇರೆ ಹುಡುಗನ ಹುಡುಕ್ತಿದ್ದೀರಾ ಅಂತಾಯ್ತು ಅಂತಾಳೆ ಶ್ರುತಿ. ನೋಡ್ಲೇಬೇಕಲ್ವಾ ಶ್ರುತಿ, ಆವಾಗಲೇ ತಾನೇ ಮದುವೆ ಆಗೋದು. ಇವತ್ತು ಕೂಡ ಹುಡುಗನ ಕಡೆಯವ್ರು ಬಂದಿದ್ರು, ಹುಡುಗ ದುಬೈಲಿರೋದಂತೆ. ಕನಕನ ನೋಡಕ್ ಬಂದಿದ್ರಲ್ಲ, ಅವ್ರ ಜೊತೆ ಇನ್ನೊಬ್ರು ಬಂದಿದ್ರು, ಅವರು ಕನಕ ಲವ್ ಮಾಡ್ತಿರೋ ವಿಷಯನ ಅವ್ರ ಮನೇಲಿ ಹೇಳ್ಬಿಟ್ರಂತೆ ಅಂತಾಳೆ. ಓಹೋ, ಇಂಥ ಗಾಸಿಪ್ಗಳೆಲ್ಲ ಬೇಗ ಜನರಿಗೆ ತಲುಪ್ತಾ ಅಲ್ವಾ ಅಂತ ಶ್ರುತಿ ಹೇಳ್ತಾಳೆ. ಆಮೇಲೆ ಏನಾಯ್ತು ಅಂತಾಳೆ. ಅವ್ರ ಮನೆಯಲ್ಲಿ ಇಂಥ ಲವ್ ಮಾಡೋ ಹುಡುಗಿರೆಲ್ಲ ನಮ್ಮ ಹುಡುಗನಿಗೆ ಆಗಿ ಬರಲ್ಲ, ಮದುವೆ ಗಿದ್ವೆ ಇಲ್ಲ ಏನು ಬೇಡ ಅಂತ ಹೇಳಿದ್ರಂತೆ ಅಂತಾಳೆ. ನನಗೆ ಬಂದಿರೋ ಕೋಪಕ್ಕೆ ಕನಕ ಬಗ್ಗೆ ಮಾತಾಡಿದ್ರಲ್ಲ ಅಂತ ಹೋಗಿ ಹೊಡೆದ್ಬಿಟ್ಟೆ ಅಂತಾಳೆ ಮೀನಾ. ಕರೆಕ್ಟಾಗಿ ಮಾಡಿದ್ರಿ ಮೀನಾ, ನಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡ್ದವ್ರನ್ನ ಸುಮ್ಮನೆ ಬಿಡಬಾರ್ದು ಅಂತಾಳೆ ಶ್ರುತಿ. ಆಗ ಸೂರ್ಯ, ಏನು ಕಿಂಡಲ್ ಮಾಡ್ತಿದೀಯಾ ಅಂತಾನೆ. ನಾನು ಯಾಕ್ರಿ ಕಿಂಡಲ್ ಮಾಡಲಿ, ನಡ್ದಿರೋದನ್ನ ತಾನೇ ಹೇಳ್ತಿರೋದು ಅಂತಾಳೆ ಮೀನಾ. ನೀನು ಯಾವ ಅರ್ಥದಲ್ಲಿ ಹೇಳ್ತಿದೀಯಾ ಅಂತ ನನ್ಗೆ ಗೊತ್ತಿಲ್ಲ ಅನ್ಕೊಂಡ್ಬಿಟ್ಟಿದೀಯಾ ಅಂತಾನೆ ಸೂರ್ಯ. ಸೂರ್ಯ ಅವರೇ, ಮೀನಾ ಅವ್ರಿಗೆ ಯಾಕೆ ಬೈತಿದ್ದೀರಾ, ಅವ್ರು ಏನು ತಪ್ಪು ಮಾಡಿದ್ರು ಅಂತ ಶ್ರುತಿ ಕೇಳ್ತಾಳೆ. ಸೋಂಪಾಪುಡಿ, ಏನು ನಡೀತು ಅಂತ ನಿನ್ಗಿನ್ನ ಗೊತ್ತಿಲ್ಲ, ನಮ್ಮಿಬ್ರು ಮಧ್ಯೆ ಬರಬೇಡ ಅಂತಾನೆ ಸೂರ್ಯ. ಏನು ಮೀನಾ ಮರಿ, ಇವ್ರು ಈ ಥರ ಮಾತಾಡ್ತಾರೆ, ಈ ಫ್ಯಾಮಿಲಿಲಿ ಒಬ್ಬೊಬ್ರು ಒಂದೊಂದು ಥರ ಇರ್ತಾರಪ್ಪ, ಇದು ನಿಮ್ಮ ಫ್ಯಾಮಿಲಿ ವಿಷಯ, ನೀವೇ ತೀರ್ಮಾನ ಮಾಡ್ಕೊಳ್ಳಿ, ನಾನು ಇನ್ನು ಬರ್ತೀನಿ ಅಂತ ಶ್ರುತಿ ಅಲ್ಲಿಂದ ಎದ್ದೋಗ್ತಾಳೆ. ಏನಕ್ಕೆ ಶ್ರುತಿ ಜೊತೆ ನೀವು ಆ ರೀತಿ ಎಲ್ಲ ನಡ್ಕೊಂಡಿ ಅಂತ ಮೀನಾ ಕೇಳ್ತಾಳೆ. ಆಗ ಸೂರ್ಯ, ಏನು ನನ್ನನ್ನು ಆಡ್ಕೋತಿದ್ಯಾ, ನನಗೆ ನಡೆದಿರೋದ್ನೆಲ್ಲನೂ ನಿನಗೆ ನಡೆದಿರೋ ಥರ ಹೇಳ್ತಿದೀಯಲ್ಲ, ಯಾರು ಹೇಳಿದ್ರು ನಿನಗೆ ಅಂತಾನೆ. ಏನು ನನ್ನ ನಡೀತೋ ಅದನ್ನೆಲ್ಲ ಪಕ್ಕದಲ್ಲಿ ನಿಂತು ನೋಡಿರೋ ಹಾಗೆ ಹೇಳ್ತಿದೀಯಲ್ಲ ಅಂತಾನೆ. ನೀವು ಓದೋದ್ ಕಡೆ ಎಲ್ಲ ನಾನು ಕ್ಯಾಮ್ರಾ ಇಟ್ಟಿದ್ದೆ, ಅದಕ್ಕೆ ನನಗೆಲ್ಲ ವಿಷಯನೂ ಗೊತ್ತು ಅಂತಾಳೆ ಮೀನಾ. ಸುಮ್ಮನೆ ಏನೇನೋ ಹೇಳ್ಬೇಡ, ಚೇತ ಹೇಳದ್ನ ಅಂತಾನೆ ಸೂರ್ಯ. ಈಗ ಅದೆಲ್ಲ ಮುಖ್ಯನಾ, ಯಾರು ಹೇಳಿದ್ರೆ ಏನೀಗ, ಕೆಲವೊಂದು ಸರಿ ಹೇಳ್ತಾನೆ ಇರ್ತೀರಲ್ಲ ಕನಕಾಗೆ ಅವ್ರ ಹುಡುಗನ್ ಹುಡುಕ್ಬೇಕು ಅಂತ, ಅದನ್ನ ನೋಡೇ ಹೇಳಿದ್ದು ಅಂತಾಳೆ. ಕನಕನ ಮದುವೆ ಮಾಡ್ತಿದ್ದೀವಿ ಅಂದಮೇಲೆ ಹುಡುಗ ಸಿಕ್ಕೇ ಸಿಗ್ತಾನೆ ಅಂತಾನೆ ಸೂರ್ಯ.
ಕನಕ ಮನಸ್ಸಲ್ಲಿ ಏನಿದೆ ಏನಿಲ್ಲ ಅಂತ ತಿಳ್ಕೊಳ್ಳೋದನ್ನ ಬಿಟ್ಟು ಏನ್ರಿ ಮಾಡ್ತಿದ್ದೀರಾ ನೀವು ಅಂತ ಮೀನಾ ಕೇಳ್ತಾಳೆ. ಕನಕ ಮನಸ್ಸಲ್ಲಿ ಏನಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾನು ಯಾವ ಹುಡುಗನ ತೋರಿಸ್ತೀನಿ ಆ ಹುಡುಗನ ಮದುವೆ ಆಯ್ತೀನಿ ಅಂತ ಹೇಳಿದ್ದಾಳಲ್ಲ, ನಾನೇ ಅವಳಿಗೆ ಒಳ್ಳೆ ಹುಡುಗನ ಹುಡುಕ್ತೀನಿ, ಖಂಡಿತ ಆ ಹುಡುಗ ಕನಕಾಗೆ ಇಷ್ಟ ಆಗ್ತಾನೆ, ನೀನೇನು ಹೇಳಬೇಕಾಗಿಲ್ಲ ಅಂತಾನೆ ಸೂರ್ಯ. ಆಗ ಮೀನಾ ಬೇಜಾರು ಮಾಡ್ಕೊಂಡು ಒಳಗೆ ಹೋಗ್ತಾಳೆ. ಈ ಕಡೆ ರೋಹಿಣಿ ಅಳ್ತಾ ಕೂಳ್ತಿರ್ತಾಳೆ. ಮನೋಜ್ ಬಂದು, ಏ ರೋಹಿಣಿ ಯಾಕೆ ಅಳ್ತಿದೀಯಾ ಅಂತ ಕೇಳ್ತಾನೆ. ನಾನೇನು ಕಳ್ತಿದ್ದೀನಿ ಅಂತ ನಿಮ್ಗೆ ಗೊತ್ತಿಲ್ವಾ ಅಂತಾಳೆ ರೋಹಿಣಿ. ಏನಕ್ಕೆ ಈ ಥರ ಎಲ್ಲ ಮಾತಾಡ್ತಿದೀಯಾ ಅಂತಾನೆ ಮನೋಜ್. ನನಗೋಸ್ಕರ ನೀವೇನು ಮಾತಾಡ್ತಿಲ್ವಲ್ಲ ಮನೋಜ್, ಏನು ಮಾಡ್ತಿಲ್ವಲ್ಲ ಅಂತಾಳೆ ರೋಹಿಣಿ. ಕಾರಣ ಇಲ್ಲದೆ ಈಗ ಅಳ್ತಿರ್ಬೇಡ, ಏನು ಸಮಸ್ಯೆ ಅಂತ ಹೇಳು ಅಂತಾನೆ. ಏನು ಸಮಸ್ಯೆ ಅಂತ ನಿಮ್ಗೆ ಗೊತ್ತಿಲ್ವಾ ಅಂತಾಳೆ. ನಿಮ್ಮಮ್ಮ ಬೇಡಿಕೆ ಇಟ್ರಲ್ಲ, ಅವ್ರ ಜೊತೆ ನೀವು ಸೇರ್ಕೊಂಡಿದ್ದೀರಾ ಅಂತಾಳೆ. ನಿಮ್ಮ ಅಮ್ಮನಿಗೆ ಚೈನ್ ತಂದ್ಕೊಟ್ಟಿದ್ದಕ್ಕೆ ಈಗ ನಾನು ಟಾರ್ಚರ್ ಅನುಭವಿಸ್ತಿದ್ದೀನಿ, ನಿಮ್ಮಮ್ಮನ ಕೇಳೋಕ್ಕೆ ನಿಮಗೆ ಧೈರ್ಯ ಇಲ್ಲ ಅಂತಾಳೆ. ಇದಕ್ಕೆಲ್ಲ ನಾನೇನು ಮಾಡೋಕ್ಕಾಗುತ್ತೆ ರೋಹಿಣಿ, ನಿನ್ನ ಪಕ್ಕದಲ್ಲಿರೋಕೆ ನೀನು ಮಾಡಿರೋ ಕೆಲಸದಲ್ಲಿ ನ್ಯಾಯನೇ ಇಲ್ವಲ್ಲ ಅಂತಾನೆ. ನಾನು ಮಾಡಿರೋ ಕೆಲಸಕ್ಕೆ ನ್ಯಾಯ ಇದೆಯೋ ಇಲ್ವೋ ಅಂತ ನಿಮಗೆಲ್ಲ ಅರ್ಥ ಆಗ್ತಿದೆ ಅಂತ ಕೇಳ್ತಾಳೆ. ನಿಮ್ಗೆ ಅರ್ಥ ಮಾಡ್ಸೋಕೆ ಸಲುವಾಗಿ ನಿಮ್ಮ ಜೊತೆಗೆ ಹೋರಾಡಿ ಹೋರಾಡಿ ನನಗೂ ಸಾಕಾಗೋಗಿದೆ ಅಂತಾಳೆ. ಆಗ ಮನೋಜ್, ರೋಹಿಣಿ ನಿನ್ಗೆ ಯಾವಾಗಲೂ ನಾನು ಸಪೋರ್ಟ್ ಆಗಿರ್ತೀನಲ್ವಾ ಅಂತಾನೆ. ಯಾರು ನೀವಾ ಅಂತ ರೋಹಿಣಿ ಮನೋಜನ ಜೋರಾಗಿ ತಳ್ತಾಳೆ. ನೀನು ಸುಳ್ಳು ಹೇಳಿದ್ಕೆ ಅಮ್ಮ ನಿನ್ನ ಮನೆ ಬಿಟ್ಟು ಓಡಿಸ್ತಿದ್ರು, ನನಗೆ ಮೊದಲೇ ನಿನ್ನ ವಿಷಯ ಎಲ್ಲ ಗೊತ್ತು ಅಂತ ಎಲ್ಲರ ಮುಂದೆ ಸುಳ್ಳು ಹೇಳಿಲ್ವಾ, ಅದೆಲ್ಲ ಸಪೋರ್ಟ್ ಮಾಡ್ದಂಗಲ್ವಾ ಅಂತಾನೆ ಮನೋಜ. ಅದೇನಾದರೂ ಆಗಲಿ, ನಾನು ಈ ವಿಷಯದಲ್ಲಿ ನಿನಗೆ ಸಪೋರ್ಟ್ ಮಾಡೋಕ್ಕಾಗಲ್ಲ. ನೀನು ಮಾಡೋ ಪ್ರತಿ ಒಂದು ಕೆಲಸದಲ್ಲೂ ಏನಾದರೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಮೊದಲೆಲ್ಲ ನಿಮ್ಮ ಅಪ್ಪನ ಬಗ್ಗೆ ಸುಳ್ಳು ಹೇಳ್ದೆ, ಈಗ ನೋಡಿದ್ರೆ ಕಳ್ಚನ್ನು ಚಿನ್ನನ ತಂದ್ಕೊಟ್ಟಿದೀಯಾ. ಲೈಫಲ್ಲಿ ಯಾವುದಾದ್ರೂ ಒಂದು ಕೆಲಸನ ಸರಿಯಾಗಿ ಮಾಡಿದ್ಯಾ ಹೇಳು? ಎಲ್ಲದರಲ್ಲೂ ಪ್ರಾಬ್ಲಮ್ ಪ್ರಾಬ್ಲಮ್ ಪ್ರಾಬ್ಲಮ್, ನಿನ್ನ ಪ್ರಾಬ್ಲಮ್ಮು ಇದ್ದಿದ್ದೆ ಅಂತಾನೆ. ಹೌದು ಮನೋಜ್, ನಿಮ್ಮ ಲೈಫಲ್ಲಿ ನಾನೇ ಒಂದು ದೊಡ್ಡ ಸಮಸ್ಯೆ, ಏನು ಮಾತಾಡದೆ ನನ್ನನ್ನು ಬಿಟ್ಬಿಡಿ, ಆಗ ನಿಮ್ಮಮ್ಮನೂ ಖುಷಿಯಾಗಿರ್ತಾರೆ, ನಿಮಗೂ ಯಾವ ಪ್ರಾಬ್ಲಮ್ಮು ಇರಲ್ಲ ಅಂತಾಳೆ. ಮುಗ್ದೋಗಿರೋ ವಿಷಯನ ಪದೇ ಪದೇ ಹೇಳ್ಬೇಡ, ನೀನೇನು ಕಳ್ತಿದೀಯಾ ಅಂತ ಮೊದಲು ಹೇಳು ಅಂತಾನೆ. ಏನು ಅಂತ ಹೇಳಿ ಮನೋಜ್, ನನ್ನ ಲೈಫಲ್ಲಿ ನಾನು ನಂಬಿದವರೆಲ್ಲ ಎಲ್ಲರೂ ನನ್ನನ್ನು ಬಿಟ್ಟು ಹೋಗ್ತಿದ್ದಾರೆ, ನೀವು ಕೂಡ ನನ್ನ ಜೊತೆ ಇದ್ದೀರಾ ಒಂದೇ ರೂಮ್ನಲ್ಲಿ, ಆದರೆ ಡಿಸ್ಟೆನ್ಸಲ್ಲಿದ್ದೀರಾ. ಈಗ ನೋಡಿದ್ರೆ ಆ ಪೂಜಾನು ನನ್ನನ್ನು ಬಿಟ್ಬಿಟ್ಲು ಅಂತಾಳೆ. ಏನು ಪೂಜಾನ? ಯಾಕೆ ರೋಹಿಣಿ, ಏನಾಯ್ತು ಅಂತಾನೆ ಮನೋಜ್. ಎಲ್ಲ ನಿಮ್ಮಮ್ಮ ಕೇಳಿರೋ ದುಡ್ಡಿಂದ. ನಾವು ಕಷ್ಟದಲ್ಲಿದ್ದಾಗ ಬೇರೆಯವ್ರನ್ನ ಹೆಲ್ಪ್ ಕೇಳಕ್ಕೆ ಹೋಗ್ತೀವಲ್ಲ, ಆಗಲೇ ಅವ್ರ ಕ್ಯಾರೆಕ್ಟರ್ ಏನು ಅಂತ ನಮ್ಗೆ ಅರ್ಥ ಆಗೋದು. ಈಗ ನೋಡಿದ್ರೆ ಅವಳೇ ನನ್ನ ಜೊತೆ ಜಗಳ ಮಾಡಿಬಿಟ್ಲು. ಅವಳೇನಕ್ಕೆ ನಿನ್ನ ಜೊತೆ ಜಗಳ ಮಾಡಿದ್ಲು? ನೀನು ಅವಳು ಕಷ್ಟದಲ್ಲಿರುವಾಗ ತುಂಬ ಹೆಲ್ಪ್ ಮಾಡಿದ್ಯಾ ಅಲ್ವಾ ಅಂತಾನೆ. ಅವಳು ನನಗೆ ಹೆಲ್ಪ್ ಮಾಡಿದ್ಲು, ನಾನು ಅವಳಿಗೆ ಹೆಲ್ಪ್ ಮಾಡಿದ್ದೆ ಅಂತಾಳೆ ರೋಹಿಣಿ. ಸಿಚುವೇಶನ್ ಚೆನ್ನಾಗಿದ್ದಾಗ ಯೋಚನೆ ಮಾಡಿ ಹೆಲ್ಪ್ ಮಾಡ್ತಿದ್ಲು, ಈಗ ನೋಡಿದ್ರೆ ಅವಳು ನನಗೆ ಹೆಲ್ಪ್ ಮಾಡೋಕ್ಕೆ ತಯಾರಿಲ್ಲ. ಆದರೆ ಒಂದು ಮನೋಜ್, ಮನೇಲಿ ಇಷ್ಟೊಂದು ಜನ ಇದ್ರೂ ನನಗೋಸ್ಕರ ಯಾರೂ ಇಲ್ಲ, ನಾನು ಒಬ್ಬಂಟಿ ಅನ್ನೋ ಥರ ಫೀಲ್ ಆಗ್ತಿದೆ ಅಂತಾಳೆ. ಸುಮ್ಮನೆ ಆ ರೀತಿಯೆಲ್ಲ ಮಾತಾಡಬೇಡ ರೋಹಿಣಿ, ನನಗೆ ನಿನ್ನ ಮೇಲೆ ಕೋಪ ಇರ್ಬೋದು, ಆದರೆ ನೀನು ಆ ರೀತಿಯೆಲ್ಲ ನೋಡಿಲ್ಲ ನಾನು. ನಾನು ನಿನ್ನ ಜೊತೆಲೇ ಇರ್ತೀನಿ, ನಾನು ಏನು ಬೇಕಾದರೂ ಮಾಡ್ತೀನಿ ನಿನಗೋಸ್ಕರ ಅಂತಾನೆ ಮನೋಜ್. ಈ ಮನೇಲಿ ನಾನು ನೀವು ಸಂತೋಷವಾಗಿರಬೇಕು ಅಂದರೆ ಅತ್ತೆ ಕೊಡಬೇಕಾಗಿರೋ ಒಂದು ಲಕ್ಷನ ಕೊಡೋಕ್ಕೆ ನೀವು ಹೆಲ್ಪ್ ಮಾಡಬೇಕು ಅಂತಾಳೆ.
ಮನೋಜ್ ಕೈ ಹಿಡ್ಕೊಂಡಿರ್ತಾನೆ ರೋಹಿಣಿಯಿಂದ, ತಕ್ಷಣ ಕೈ ಬಿಟ್ಬಿಡ್ತಾನೆ. ನೀವೇನೋ ನನಗೆ ಸುಮ್ಮನೆ ಕೊಡಬೇಡಿ, ನಾನು ಕೆಲಸ ಮಾಡಿ ಸ್ವಲ್ಪ ಸ್ವಲ್ಪನೇ ನಿಮಗೆ ಕೊಡ್ತೀನಿ ಅಂತಾಳೆ. ಮುಂದಿನ ತಿಂಗಳು ತುಂಬ ಮುಹೂರ್ತಗಳಿವೆ, ನನಗೆ ತುಂಬ ಆರ್ಡರ್ ಬರುತ್ತೆ, ತಕ್ಷಣ ನಿಮಗೆ ದುಡ್ಡು ಕೊಟ್ಬಿಡ್ತೀನಿ ಮನೋಜ್ ಅಂತಾಳೆ. ಏನ್ ರೋಹಿಣಿ, ನನಗೆ ಸಮಸ್ಯೆ ಇಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ಯಾ? ಸುಮ್ಮನೆ ಇದ್ದೆ ಅಪ್ಪನ ಕರ್ಕೊಂಡು ಬಂದು ಶೋರೂಮಲ್ಲಿ ಕೂರಿಸ್ಬಿಟ್ಟ ಆ ಸೂರ್ಯ. ಈಗ ನೋಡಿದ್ರೆ ಅಪ್ಪ ಎಲ್ಲ ಅಕೌಂಟ್ಸ್ನು ನೋಡ್ತಾರೆ, ಅದರಲ್ಲಿ ಒಂದು ಲಕ್ಷ ರೂಪಾಯಿನ ನಾನು ಹೇಗೆ ನಿನ್ಗೆ ತಂದ್ಕೊಡೋಕ್ಕಾಗುತ್ತೆ ಅಂತಾನೆ. ಐದು ಸಾವಿರನೋ ಹತ್ತು ಸಾವಿರನೋ ಆಗಿದ್ರೆ ನಿನ್ಗೆ ಹೇಗೋ ಅಡ್ಜಸ್ಟ್ ಮಾಡಿ ತಂದ್ಕೊಡ್ತಿದ್ದೆ, ಒಂದು ಲ್ಯಾಕ್ ತಾನೇ ಹೇಗೆ ತಂದ್ಕೊಡೋಕ್ಕಾಗುತ್ತೆ ಅಂತಾನೆ. ಅಪ್ಪನಿಗೆ ಆ ವಿಷಯ ಎಲ್ಲ ಗೊತ್ತಾಗಿ ಒಂದು ಲಕ್ಷ ರೂಪಾಯಿ ಏನು ಮಾಡಿದೆ ಅಂತ ಕೇಳಿ ಹಂಗೆ ಸುತ್ತಿ ಹಿಂಗೆ ಸುತ್ತಿ ಕೊನೆಗೆ ಮನೇಲಿ ಎಲ್ರಿಗೂ ಗೊತ್ತಾಗಿ ಆಗ ಅಮ್ಮ ಬಂದು ಶೋರೂಮ್ ದುಡ್ಡನ್ನೇ ಇಸ್ಕೊಂಡಿದ್ಯಾ, ಅದಕ್ಕೂ ಒಂದು ಲಕ್ಷ ಫೈನ್ ಸೇರ್ಸಿ ಕಟ್ಟು ಅಂತ ಹೇಳಿದ್ರೆ ಏನು ಮಾಡ್ತೀಯಾ? ಆಗ ಅಮ್ಮನಿಗೆ ನೀನು ಎರಡು ಲಕ್ಷ ಕೊಡಬೇಕಾಗುತ್ತೆ ಅಂತಾನೆ. ಆಗ ರೋಹಿಣಿ ಶಾಕ್ ಆಗ್ತಾಳೆ. ಎಲ್ಲ ಗೊತ್ತಿದ್ದು ನನಗೇನು ಹೆಲ್ಪ್ ಮಾಡೋಕ್ಕಾಗಲ್ವಾ ನಿಮಗೆ ಅಂತಾಳೆ. ಸರಿ, ನನಗೆ ಯಾರು ಹೆಲ್ಪ್ ಮಾಡೋದು ಬೇಡ, ನಾನು ಹೇಗಾದರೂ ಮಾಡಿ ದುಡ್ಡನ್ನ ರೆಡಿ ಮಾಡ್ತೀನಿ ಅಂತಾಳೆ. ನಾನೊಂದು ಐಡಿಯಾ ಹೇಳಲಾ, ನೀನು ಯಾಕೆ ರವಿ ಹತ್ರ ಶ್ರುತಿ ಹತ್ರ ಕೇಳಬಾರ್ದು ಅಂತಾನೆ. ಲವ್ ಮಾಡಿ ಮದುವೆ ಆಗಿರೋ ಹಸ್ಬೆಂಡ್ ನೀವೇ ನನ್ನನ್ನು ನಂಬ್ತಿಲ್ಲ ಅಂಥದ್ರಲ್ಲಿ ಅವ್ರು ಹೇಗೆ ನನ್ನನ್ನು ನಂಬ್ತಾರೆ ಅಂತಾಳೆ. ಕೇಳೋದ್ರಲ್ಲಿ ಏನು ತಪ್ಪಿಲ್ವಲ್ಲ ಅಂತಾನೆ ಮನೋಜ್. ನನಗೂ ಕೂಡ ಬೇರೆ ದಾರಿ ಇಲ್ಲ ಮನೋಜ್, ನಾನೊಂದ್ಸರಿ ಶ್ರುತಿನ ಕೇಳ್ತೀನಿ ಅಂತಾಳೆ. ರವಿ ರೆಡಿ ಆಗ್ತಿರ್ತಾನೆ, ಶ್ರುತಿನೂ ಏನೋ ಕೆಲಸ ಮಾಡ್ತಿರ್ತಾಳೆ. ರವಿಗೆ ಫೋನ್ ಬರುತ್ತೆ. ನಾನು ಈಗಲೇ ಬಂದ್ಬಿಡ್ತೀನಿ ನೀತು, ಫುಡ್ಡೆಲ್ಲ ರೆಸ್ಟೋರೆಂಟ್ನಿಂದಾನೇ ಕಳಿಸ್ಕೊಡ್ತೀನಿ, ನೀನು ಮುಂದೆ ಹೋಗಿರು, ನಾನು ಬಂದ್ಬಿಡ್ತೀನಿ ಅಂತಾನೆ. ಆಗ ಶ್ರುತಿ ನಗ್ತಾಳೆ. ಏನು ರವಿ, ನೀವು ಸ್ಕೂಲ್ನಲ್ಲಿ ಪ್ರಿನ್ಸಿಪಾಲ್ಗೆ ಭಯ ಪಡ್ತಿದ್ದಾರಲ್ಲ, ಆ ರೀತಿ ಹೆದರ್ಕೋತಿದ್ದೀರಾ? ಅವಳು ಫೋನ್ ಮಾಡೋದಂತೆ, ನೀವು ಇಲ್ಲಿಂದ ಓಡೋಗೋದಂತೆ ಅಂತಾಳೆ. ಭಯಕ್ಕೂ ಮರ್ಯಾದೆಗೂ ವ್ಯತ್ಯಾಸನೇ ನಿನಗೆ ಗೊತ್ತಿಲ್ಲ, ನಮ್ಮ ಬಾಸ್ಗೆ ನಾನು ಯಾವಾಗಲೂ ಲಾಯಲ್ ಆಗಿರ್ತೀನಿ ಅಂತಾನೆ ರವಿ. ಬೂಮರ್ ಥರ ಮಾತಾಡ್ಬೇಡ ರವಿ ಅಂತಾಳೆ ಶ್ರುತಿ. ಏನು ನಾನು ಬೂಮರ ಅಂತಾನೆ ರವಿ. ಹಳೆ ಸಿನಿಮಾಗಳಲ್ಲಿ ಕೈ ಕಟ್ಕೊಂಡು ನಾನು ನಿಮಗೆ ವಿಶ್ವಾಸದಿಂದ ಇರ್ತೀನಿ ಅಂತ ಹೇಳ್ತಿದ್ರಂತೆ, ಆ ರೀತಿ ಇದೆ ಅಂತಾಳೆ. ವಿಶ್ವಾಸದಿಂದ ಇರೋದೆಲ್ಲ ನಿನಗೆ ತಪ್ಪಾಗಿ ಕಾಣಿಸ್ತಿದೆ ಅಲ್ವಾ ಅಂತಾನೆ ರವಿ. ನಿಜವಾಗ್ಲೂ ಹೇಳ್ತಿದ್ದೀನಿ ರವಿ, ನೀನು ವಿಶ್ವಾಸನೆಲ್ಲನೇ ಓನರು ಯಾವಾಗಲೂ ಕೇರ್ ಮಾಡೋದೇ ಇಲ್ಲ. ನೀನು ತುಂಬ ಚೆನ್ನಾಗಿ ವರ್ಕ್ ಮಾಡ್ತಿದ್ದೀಯಲ್ಲ, ಅದನ್ನೇ ನೋಡ್ತಿರೋದು ಅಂತಾಳೆ. ಇಲ್ಲ ಅಂದಿದ್ರೆ ನೀವೆಷ್ಟೇ ವಿಶ್ವಾಸ ತೋರಿದ್ರು I don't care ಅಂತ ನಿಮ್ಮನ್ನು ಮನೆಗೆ ಕಳಿಸಿರೋರು. ಆ ನೀತು ಕೂಡ ಅಷ್ಟೇ, ನಿಮಗೆ ಟ್ಯಾಲೆಂಟ್ ಇಲ್ಲ ಅಂತ ಗೊತ್ತಾಗಿದ್ರೆ ನಿಮ್ಮನ್ನು ಯಾವತ್ತೋ ತಲೆಯಿಂದ ಕೆಳಗಿಳಿಸಿರೋಳು ಅಂತಾಳೆ. ಎಲ್ಲನೂ ನಿನ್ನ ದೃಷ್ಟಿಲೇ ನೋಡ್ಬೇಡ ಶ್ರುತಿ, ಮನುಷ್ಯನಲ್ಲಿರೋ ನಂಬಿಕೆ ವಿಶ್ವಾಸಕ್ಕೆ ತುಂಬ ವ್ಯಾಲ್ಯೂ ಇದೆ ಅಂತಾನೆ ರವಿ. ಅದೆಲ್ಲ ನಿನಗೆಲ್ಲ ಅರ್ಥ ಆಗಬೇಕು, ನನಗೆ ಟೈಮ್ ಆಗ್ತಿದೆ, ನಾನು ಹೊರಡ್ತೀನಿ ಅಂತ ರವಿ ಹೋಗ್ತಿರ್ತಾನೆ. ಹಾಂ ನಾನು ನೋಡ್ತೀನಿ ನೋಡ್ತೀನಿ, ಅದೆಷ್ಟು ದಿನ ಹೀಗೆ ಇರ್ತೀರಾ ಅಂತ, ನನ್ನ ರೂಟ್ಗೆ ನೀವು ಬರಲೇಬೇಕು ಅಂತಿರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ರೋಹಿಣಿ ಬರ್ತಾಳೆ. ಕೆಲ್ಸಕ್ಕೆ ಹೊರಟ್ರ ರವಿ ಅಂತ ಕೇಳ್ತಾಳೆ. ಹೌದು ಅದಕ್ಕೆ ಶ್ರುತಿ ಜೊತೆ ನೀವು ಮಾತಾಡೋಗಿ ಅಂತ ರವಿ ಹೊರಡ್ತಾನೆ. ಬನ್ನಿ ರೋಹಿಣಿ ಅಂತ ಶ್ರುತಿ ಹೇಳ್ತಾಳೆ. ನಿನಗೆ ನಾನು ಡಿಸ್ಟರ್ಬ್ ಮಾಡ್ತಿದ್ದೀನ ಅಂತ ಕೇಳ್ತಾಳೆ ರೋಹಿಣಿ. ಅದೆಲ್ಲ ಏನೂ ಇಲ್ಲ, ಕೂತ್ಕೊಳ್ಳಿ ಅಂತಾಳೆ. ಹೇಳಿ ರೋಹಿಣಿ ಅನ್ನೋವಾಗ ಶ್ರುತಿ ನೀನು ನನಗೆ ಸ್ವಲ್ಪ ಹೆಲ್ಪ್ ಮಾಡಬೇಕು ಅಂತಾಳೆ. ಹೇಳಿ ರೋಹಿಣಿ ಅಂತಾಳೆ ಶ್ರುತಿ. ಅತ್ತೆಗೆ ನಾನೊಂದು ಜ್ಯುವೆಲ್ಲಿ ತಂದ್ಕೊಟ್ಟಿದ್ನಲ್ಲ ಅಂತಾಳೆ. ಏನು ಆ ಕಳ್ತನ ಚಿನ್ನನ ಅಂತಾಳೆ ಶ್ರುತಿ. ಆದರೆ ಅತ್ತೆ ಆ ಚೈನ ಸ್ವಂತದವರು ಕೊಟ್ಬಿಟ್ಟು ಬಂದ್ಬಿಟ್ಟಿದಾರಲ್ಲ ಅಂತಾಳೆ. ಅದೆಲ್ಲ ಗೊತ್ತಿದೆಯಲ್ಲ, ಆ್ಯಕ್ಚುಲಿ ಅತ್ತೆ, ಆ ಚೈನ್ನ ನೀವು ತಂದು ಕೊಡಬೇಕಾಗಿತ್ತು. ನೀವು ಅದನ್ನು ಚಿನ್ನ ಕೊಟ್ಟಿರೋನ್ಗೆ ಕೊಟ್ಟು ವಾಪಸ್ ದುಡ್ಡು ತೊಗೊಂಡು ಬರ್ಬೋದಾಗಿತ್ತು. ಅತ್ತೆ ಅದನ್ನೆಲ್ಲ ಯೋಚನೆನೇ ಮಾಡಲ್ಲ ಅಂತಾಳೆ. ಅದೆಲ್ಲ ಪರವಾಗಿಲ್ಲ ಶ್ರುತಿ, ಆದರೆ ಅತ್ತೆ ನನ್ನ ಹತ್ರನೇ ದುಡ್ಡು ಕೇಳ್ತಿದ್ದಾರೆ. ನಾನೇ ಆ ಚೈನ್ನ ಸಾಲ ಮಾಡಿ ತಂದು ಕೊಟ್ಟಿದ್ದೆ. ರೋಹಿಣಿಯಾಗಂತಿರುವಾಗ ಏನಕ್ಕೆ ನೀವು ಸಾಲ ಮಾಡಿದ್ರಿ ಅಂತಾಳೆ ಶ್ರುತಿ. ಅತ್ತೆನ ಸಮಾಧಾನ ಮಾಡೋಕ್ಕೋಸ್ಕರ ಅಂತಾಳೆ ರೋಹಿಣಿ. ಓಹೋ, ಅರ್ಥ ಆಯಿತು ಅರ್ಥ ಆಯಿತು ರೋಹಿಣಿಯವರೇ, ಚೈನ್ ಕೊಟ್ಟು ಅತ್ತೆನ ಲಾಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ರಲ್ವಾ ಅಂತಾಳೆ. ಈಗ ನಾನು ಆ ಸಾಲನೂ ತೀರಿಸ್ಬೇಕು. ಅತ್ತೆ ಕೂಡ ಒಂದು ಲಕ್ಷ ಕೇಳ್ತಿದ್ದಾರೆ, ನಾನು ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತಾಳೆ ರೋಹಿಣಿ. ನನಗೆ ಎರಡು ಲಕ್ಷ ಕೊಟ್ಟು ಹೆಲ್ಪ್ ಮಾಡೋಕ್ಕಾಗುತ್ತಾ ಅಂತಾಳೆ. ಆಗ ಶ್ರುತಿ, ರೋಹಿಣಿಯವರೇ ನೀವು ಓದಿರೋರು ತಾನೇ, ಅತ್ತೆ ಏನೋ ಲಾಜಿಕ್ ಇಲ್ಲದೆ ದುಡ್ಡು ಕೇಳ್ತಿದ್ದಾರೆ, ನೀವು ಅದಕ್ಕೆ ಸರಿ ಅಂತ ಯಾಕೆ ಒಪ್ಕೊಂಡ್ರಿ ಅಂತಾಳೆ. ಅತ್ತೆಗೆ ದುಡ್ಡು ಕೊಡಲ್ಲ ಅಂತ ಹೇಳಬೇಕಾಗಿದ್ದು, ಅತ್ತೆ ಏನಾದರೂ ಅತ್ತೆ ಏನಾದರೂ ಚಿನ್ನ ತರೋಕ್ಕೆ ದುಡ್ಡು ಕೊಟ್ಟಿದ್ರಾ ಅಂತಾಳೆ ಶ್ರುತಿ. ಅದೆಲ್ಲ ನನಗೂ ಅರ್ಥ ಆಗಿದೆ ಶ್ರುತಿ, ಆದರೆ ಅತ್ತೆ ನನ್ನ ಮೇಲೆ ಭಯಂಕರ ಕೋಪದಲ್ಲಿದ್ದಾರೆ. ನಾನು ಸುಳ್ಳು ಹೇಳ್ದೆ ಅಂತ ನನಗೆ ಭಯಂಕರ ಟಾರ್ಚರ್ ಕೊಡ್ತಾರೆ. ಈಗ ನಾನು ಅವ್ರಿಗೆ ದುಡ್ಡು ಕೊಟ್ಬಿಟ್ರೆ ಅತ್ತೆ ಸ್ವಲ್ಪ ನನ್ನ ಜೊತೆ ಕಾಂಪ್ರಮೈಸ್ ಆಗ್ತಾರೆ ಅಂತಾಳೆ ರೋಹಿಣಿ. ಇದೆಲ್ಲ ತುಂಬ ತಪ್ಪು, ಇದೆಲ್ಲ ಸಾಲ್ವ್ ಆಗಬೇಕು ಅಂದರೆ ನೀವು ಕೋರ್ಟ್ಗೆ ಹೋಗ್ಬೇಕಾಗುತ್ತೆ ಅಂತಾಳೆ. ಅತ್ತೆ ಕೋರ್ಟ್ಗೆ ಹೋಗ್ತಾರೆ ಅನ್ನೋದೇ ನನಗೆ ಭಯ ಅಂತಾಳೆ ರೋಹಿಣಿ. ನನಗೇನು ಅರ್ಥ ಆಗ್ತಿಲ್ಲ ಅಂತಾಳೆ ಶ್ರುತಿ. ನಾನೀಗ ದುಡ್ಡು ಕೊಟ್ಟಿಲ್ಲ ಅಂದರೆ ಅತ್ತೆ ಮನೋಜ್ ಅವರು ನನ್ನನ್ನು ಈ ಮನೇಲಿ ಸರಿಯಾಗಿ ಬಾಳಕ್ಕೆ ಬಿಡಲ್ಲ. ಅತ್ತೆಗೆ ಕೋಪ ಜಾಸ್ತಿ ಆಗ್ತಿದ್ದಂಗೆ ಖಂಡಿತವಾಗ್ಲೂ ನಮ್ಮಿಬ್ರನ್ನ ದೂರ ದೂರ ಮಾಡಿಬಿಡ್ತಾರೆ ಅಂತಾಳೆ. ಅಂದರೆ ನಿಮ್ಮಿಬ್ರಿಗೆ ಡಿವೋರ್ಸ್ ಕೊಡಿಸ್ಬಿಡ್ತಾರೆ ಅಂತ ಭಯನ ಅಂತಾಳೆ ಶ್ರುತಿ. ಅವ್ರು ಯಾವಾಗ ಏನು ಮಾಡ್ತಾರೆ ಅಂತ ಗೊತ್ತಾಗಲ್ಲ ಶ್ರುತಿ, ಅವ್ರಿಗೆ ದುಡ್ಡು ಕೊಟ್ಬಿಟ್ರೆ ಸ್ವಲ್ಪ ಏನು ಮಾತಾಡದೆ ಸುಮ್ಮನೆ ಇರ್ತಾರೆ ಅಂತಾಳೆ. ಅದಕ್ಕೆ ನೀನು ನನಗೆ ಟೂ ಲ್ಯಾಕ್ಸ್ ಕೊಟ್ಟು ಹೆಲ್ಪ್ ಮಾಡೋಕ್ಕಾಗುತ್ತಾ ಅಂತಾಳೆ. ಆದಷ್ಟು ಬೇಗ ನೀನು ದುಡ್ಡನ್ನ ಕೊಟ್ಬಿಡ್ತೀನಿ ಅಂತಾಳೆ. ಅತ್ತೆಗೆ ದುಡ್ಡು ಕೊಡ್ಬಿಡಿ ಅಂದರೆ ನೀವು ಕೇಳ್ತಿಲ್ಲ, ಅದು ನಿಮ್ಮ ಪರ್ಸ್ನಲ್ಲು, ಆದರೆ ನಾನು ನಿನಗೆ ಖಂಡಿತ ಹೆಲ್ಪ್ ಮಾಡೋಕ್ಕಾಗಲ್ಲ ರೋಹಿಣಿ ಅಂತಾಳೆ ಶ್ರುತಿ. ಆದರೆ ದುಡ್ಡನ್ನ ನಾನು ನಿನಗೆ ವಾಪಸ್ ಕೊಟ್ಬಿಡ್ತೀನಿ ಶ್ರುತಿ ಅಂತಾಳೆ ರೋಹಿಣಿ. ಸ್ವಲ್ಪ ದಿನದ ಹಿಂದೆನೇ ಕೇಳಿದರೆ ನಾನು ನಿಮಗೆ ದುಡ್ಡು ಕೊಡ್ತಾ ಇದ್ದೆ, ಆದ್ರೀಗ ರೆಸ್ಟೋರೆಂಟ್ನ ಸ್ಟಾರ್ಟ್ ಮಾಡಿ ನನ್ನ ಸೇವಿಂಗ್ಸ್ನೆಲ್ಲನೂ ನಾನು ಅದಕ್ಕೆ ಹಾಕಿದ್ದೀನಿ, ಅಪ್ಪನ ಹತ್ರನೂ ದುಡ್ಡು ತೊಗೊಂಡಿದ್ದೀನಿ. ಸೊ ನೀವು ಕೇಳ್ತಿರೋ ಅಮೌಂಟ್ನ ನನ್ನ ಕೈಲಿ ಕೊಡೋಕ್ಕಾಗಲ್ಲ, ಸಾರಿ ಅಂತಾಳೆ ಶ್ರುತಿ. ಆಗ ಕುಳಿತಿದ್ದಂಥ ರೋಹಿಣಿ ಎದ್ದು ನಿಂತ್ಕೋತಾಳೆ. It's okay ಶ್ರುತಿ, ಅತ್ತೆಗೆ ದುಡ್ಡು ಕೊಡೋಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲ, ಮನೆಯಲ್ಲಿ ಇನ್ಯಾರನ್ನ ಕೇಳೋಕ್ಕಾಗುತ್ತೆ ಅಂತ ಹೇಳ್ತಿರ್ತಾಳೆ. ಆಗ ಶ್ರುತಿ, ರೋಹಿಣಿ ಈಗಿರೋ ಸಿಚುವೇಶನ್ನ ನೀವು ಅರ್ಥ ಮಾಡ್ಕೊಳ್ಳಿ, ಅದು ಸರಿ ಇಲ್ಲ ಅಂತ ನಾನು ಹೇಳ್ತಿದ್ದೀನಿ ಅಂತಾಳೆ ಶ್ರುತಿ. ನಾನಿರೋ ಸಿಚುವೇಶನಲ್ಲಿ ಮೀನಾ ಇದ್ದಿದ್ರೆ ನೀನು ಹೆಲ್ಪ್ ಮಾಡ್ತಿರ್ಲಿಲ್ವಾ ಅಂತಾಳೆ ರೋಹಿಣಿ. ಫಸ್ಟ್ ಆಫ್ ಆಲ್ ಮೀನಾ ಅವರು ನೀವು ಹೇಳೋ ಹಾಗೆ ಸುಳ್ಳು ಹೇಳಲ್ಲ. ಅತ್ತೆಗೆ ನೀವು ತಂದ್ಕೊಟ್ಟಿದ್ದೀರಲ್ಲ ಆ ರೀತಿ ಅತ್ತೆನ ನೈಸ್ ಮಾಡೋಕ್ಕೆ ಚಿನ್ನ ಎಲ್ಲ ತಂದ್ಕೊಡಲ್ಲ. ಆ ರೀತಿ ಏನಾದ್ರು ಕೊಟ್ಟು ಮೀನಾಗೆ ದುಡ್ಡು ಕೊಡು ಅಂತ ಹೇಳಿದರೆ ಖಂಡಿತ ಮೀನಾ ಅವರು ನಾನು ದುಡ್ಡೆಲ್ಲ ಕೊಡೋಕ್ಕಾಗಲ್ಲ ಅಂತಲೇ ಹೇಳ್ತಿದ್ದಿದ್ದು. ಮೊದಲು ತಿಳ್ಕೊಳ್ಳಿ ರೋಹಿಣಿ, ಮೀನಾ ಅವರು ನೀವು ಒಂದೇ ಅಲ್ಲ ಅಂತಾಳೆ. ನನಗೆಲ್ಲ ಅರ್ಥ ಆಯಿತು ಶ್ರುತಿ, ಎನಿವೇಸ್ thanks ಅಂತಾಳೆ ರೋಹಿಣಿ. ಆದರೆ ಒಂದನ್ನು ತಿಳ್ಕೊಳ್ಳಿ ರೋಹಿಣಿ, ಮೀನಾ ಅವ್ರಿಗೇನಾದರೂ ಇಂಥ ಸಿಚುವೇಶನ್ ಬಂದಿದ್ರೆ ಸೂರ್ಯ ಅವರು ಸುಮ್ಮನೆ ಅಂತೂ ಬಿಡ್ತಿರ್ಲಿಲ್ಲ, ಅತ್ತೆ ಜೊತೆ ಜಗಳ ಮಾಡ್ತಿದ್ರು. ಸೊ ಈಗ ನಿಮಗೆ ಮನೋಜ್ ಅವ್ರು ಮಾತ್ರ ಹೆಲ್ಪ್ ಮಾಡೋಕ್ಕಾಗೋದು, ಅವರನ್ನ ಕೇಳಿ ನಿಮಗೆ ಸಪೋರ್ಟ್ ಮಾಡೋಕೆ ಅಂತಾಳೆ. ಆಗ ರೋಹಿಣಿ ಏನು ಮಾತಾಡದೆ ಅಲ್ಲಿಂದ ಹೊರಟೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.